ಈ ವಿಡಿಯೋದಾಗ ಬರುವಂತ ಪ್ರತಿ ಒಂದು ಪಾತ್ರಗಳು ಹಾಗೂ ಕತೆಗಳು ಕೇವಲ ಕಾಲ್ಪನಿಕ. ಇದು ಇದರಲ್ಲಿ ಬರುವಂತ ಪಾತ್ರ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ. ಹೋಗ ಯವ್ವ, ಅವೇ ತಿಂದ್ರಿ ಬೇ, ಇನ್ನೊಂದೆರಡು ತಗೋರಿ. ಲಕ್ಷ್ಮವ್ವ, ನನಗಂತೂ ಹೊಟ್ಟಿ ಪಿಟಿ ಪಿಟಿ ಅನ್ನಕತ್ತೈತ್ವ, ಇನ್ನು ನನ್ನ ಕೈಲೇ ಸಾಧ್ಯ ಇಲ್ವಾ, ಸಾಕ. ಯವ್ವ ಲಕ್ಷ್ಮವ್ವ, ಕಣ್ಣೊಂದು ಕಾಣಂಗಿಲ್ಲ ಯವ್ವ, ಹಂಗ ತಿಂದ ತಿಂದೇನಿ, ಏಸ್ ತಿಂದೇನೆ ಏಸ್ ಬಿಟ್ಟನೆ ಒಂದು ತಿಳಿವಲ್ದು. ಅಯ್ಯ, ಇನ್ನೊಂದ್ ಎರಡೆರಡು ತಿಂದಿದ್ರೆ ನಡೀತಿತ್ತ. ಹಾ, ಬೇಡವಾ, ಮರೇ ಬೇಡ ಇವ, ನನಗೂ ಒಂದು ಹೋಗುದಿಲ್ವಾ. ಇವ ನಡ್ರಲೆ, ಬಸ್ಸಿಗೆ ಹೊತ್ತಾತ ಹೋಗೋಣಂತ. ತಡ್ರಿ ಬೇವಟ, ಹಂಗ ಹೊಕ್ಕ್ಯಾರ ಕೈಯಾಗ ಏನ್ರ ಕೊಡೋದು ಮಾಡೋದು ಐತಿ ಏನ, ಹೋಗುವಂತ್ರಿ ಒಟ್ಟ ಕುಂದರ್ರಿ. ಎತ್ತಿ ಕೊಡಿ ತಿನ್ನ ಸುಡ್ತಾವ ಏನ, ಹೋಗಿ ಚಾ ಸೋಸ್ಕೊಂಡು ಬರ್ತಾನೆ. ಲಕ್ಷ್ಮವ್ವ, ಚಾ ಏನ ಸೋಸ್ಬೇಡ. ಆದ್ರೂ ನನ್ನ ಮೂರು ಮಂದಿ ಸಸ್ತ್ಯಾರ್ದು ಕಾಲ್ಗುಣ ಭಾರಿ ಚಲೋನ ಐತ್ ನೋಡು. ಖರೇನ ನಮ್ಮತ್ತಿ ಬಾಯಾಗ ಚಾ ಬ್ಯಾಡ ಅಂತ ಬಂದಿದ್ದ ದಿನಾನ ಇಲ್ಲ, ಅಂತದು ಇವತ್ತನ್ನಕತ್ತಾಳಂದ್ರ ಏನ ಅಚ್ಚರಿನ ಆಗೇತಿ. ಎತ್ತಿ ಆದ್ರೂ ಕಡೆ ಕಾಲಕ್ಕ ಬುದ್ಧಿ ಬಂತ್ ಬಿಡು. ದೇವ್ರು ನಮ್ಮ ಅತ್ತಿಗೆ ಹೆಂಗ ಚಾ ಕುಡಿಯೋ ಚಟ ಹೋತ ಹಂಗ ನನ್ನ ಗಂಡಗೂ ಕುಡಿಯೋ ಚಟ ಹೋಗ್ಬೇಕಯ್ಯವ್ವ, ಅಷ್ಟ ಸಾಕ. ಎತ್ತಿ ತಿನ್ನ, ನೀರ್ ತಂದ್ ಕೊಡ್ತಾನಿ. ಹಾ ಹಾ ತಿಂತಾನಿ, ಹೋಗ ಐನಾರ್ ಮನೆಗ ಪಂಚಾಂಗ ತೆಗಿಸಿ ಮುಹೂರ್ತ ಕೇಳಿಸ್ಕೊಂಡು ಬಾ. ಮುಹೂರ್ತ ಕೇಳಿಸ್ಕೊಂಡು ಬರ್ಲೆ? ಎದಕ್ಕ ಎದಕ್ಕ ಹೋಗ ನಿನ್ನ ಮೇನ್ರಿ, ಒಂದ ಮುಂಜಾಲಿಂದ ಚಾ ಸೋಸ್ಕೊಂಡ್ ಬರ್ತೀನಿ ಚಾ ಸೋಸ್ಕೊಂಡ್ ಬರ್ತೀನಿ ಅಂತ ಹೇಳಿ ಅಲ್ಲಿದ್ದಕಿನ ಇಲ್ಲಿ ಮೂಲ್ಯಾಗ ತಂದು ಕುಂದ್ರಸೀರಿ. ಹ್ಮ್, ನಂದು ಒಂದು ಹುಚ್ಚ ಕತಿನ ಏನ, ನಾಯಿ ಬಾಲನ ಸೀದಾ ಮಾಡಾಕ ಹೋಗೇನಿ, ಎಲ್ಲ ಹುಚ್ಚರ್ ಸಂತೆ. ಲಕ್ಷ್ಮವ್ವ ಆತ್ ತಗೋರ್ವ, ಹನ್ನೆರಡಕ್ಕ ಒಂದು ಬಸ್ ಐತಿ, ಅದಕ್ಕ ಹೋಗ್ಬಿಡ್ತೇವ. ಹೂನ ಲಕ್ಷ್ಮವ್ವ, ಮತ್ತ ಮಳಿ ಒಂದು ಈಗ ದೋ ಅಂತತಿ. ಲಕ್ಷ್ಮವ್ವ ದೌಡ್ ಮಾಡಿ ನಂದು ಒಟ್ಟ ಅಡಿಗೆ ಕಟ್ಟಿದ್ದು ಚೀಲ ಒಂದು ಕೊಡುವ. ಸರೋಜಕ್ಕ ಕೈಯಾಗ ಏನ ಕೊಡುವು ಮಾಡವು ಅದ ಒಂದಲ್ಲ, ಏನ್ ಕೊಡ್ತಾಳ ಏನ? ಅಲ್ಲ, ತಣ್ಣಗ ಅಡಿಗೆ ಮನ್ಯಾಗ ಹೋಗಿ ಕುಂತು ತಿಂತಾನಿ, ಈ ಹಡಿಬಿಟ್ಟ ಕಣ್ಣು ಹೆಂಗದವ ಏನ, ಹಿಂದಾಗಡ್ಸೆ ಕಾಲ್ ಧೂಳಿ ಆತಂದ್ರ ಏನ್ ಮಾಡ್ಲಿ? ತಡ್ರಿವಾ, ಬನ್ನಿ ಕುಂಕುಮ ಹಚ್ತಾನಿ ಏನ, ಕುಂಕುಮ ಹಚ್ಚಿಸ್ಕೊಂಡು ಹೋಗುವಂತ್ರಿ. ಇರವಕ್ಕ ಸರೋಜಕ್ಕ, ಯವ ಹನುಮಕ್ಕ, ಚಂದಗೆ ತಿಂದ್ರೇನ ಇಲ್ಲ ಯವ, ಒಟ್ಟು ಎಡವಟ್ಟಾದಂಗಾತ ಯವ, ಇನ್ನೊಂದ್ಗೆ ಹಿಂಗಾಗೋದಿಲ್ಲ ಏನ? ಅಯ್ಯ ಬೀರ್ಲಿ ಬಿಡ ಲಕ್ಷ್ಮವ್ವ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತಿದಿ? ನಮ್ಮ ವಯಸ್ಸು ಹೋಗ್ಯಾವೆ, ತಡ್ಕೊಳ್ಳೋದಾಗೋದಿಲ್ಲ ಈಟ ನಾವು ತಿನ್ನೋದು. ಹೂನ ಯವ್ವ, ನಾನಂತ್ರು ದೊಡ್ಡ ಶ್ರೀಮಂತರ ಮನ್ಯಾಗ ಹುಟ್ಟೇನೆ, ತಿಂದು ತಿಂದು ನಮ್ಗ ಯಾವ್ದು ಬರ ಉಳ್ದಿಲ್ವೇ, ಹಿಂಗಾಗಿ ಅಷ್ಟ ಒಟ್ಟು ಟೇಸ್ಟಿಗೆ ನೋಡೋದ್ ನೋಡುವ. ಹೂನವ ಲಕ್ಷ್ಮವ್ವ, ಇಲ್ಲೇ ಇರೋದಾದ್ರ ಇನ್ನೊಂದ್ ಎರಡು ವಡಿ ತಿಂತಿದ್ನಿ ಬಿಡು, ಬಸ್ನ್ಯಾಗ ಹೋಗೋದ್ ನೋಡುವ. ಎದಕ್ ಬೇಕು? ನಮ್ ಪ್ರಕೃತಿನ ಒಟ್ಟು ಕಾಯ್ಕೊಳ್ಳೋದು ಉತ್ತಮ. ಹೋಗ್ ಬಿಡು ದೊಡ್ಡವ್ವ, ನೀವನ್ನೋದು ಖರೆ ಐತ್ವಾ, ಒಟ್ಟು ಕಾಯ್ಕೊಳ್ಳೋದ ಬೇಸಿ. ಕುಂದ್ರಿ ಹಂಗಾರ ಬರ್ತಾನಿ. ಹ್ಮ್ ಬಾ ಬಾ, ಒಟ್ಟು ದೌಡ್ ಮಾಡಿ ಬರ್ವಾ ಲಕ್ಷ್ಮವ್ವ. ಆತ್ ಬರ ಇರಮ್ಮ, ಹಿಂಗ್ ಹೋಗಿ ಹಂಗ್ ಬರ್ತಾನಿ. ರೋಜಿ ಏನ್ ಕೊಡ್ತಾಳ ಏನ ಲಕ್ಷ್ಮವ್ವ ಕೈಯಾಗ? ಏನ್ ಕೊಡ್ತಾಳಂತಿದಿ? ನಮ್ಮಂಗ ಏನ ಶ್ರೀಮಂತ್ರನ್ ಬೇ ಕೊಡಾಕ, ಏನೋ ಒಂದು ಜಂಪರ್ ಪೀಸ್ ಕೊಡ್ಬೋದು ಅಷ್ಟ. ಹೊಡ್ಬಿಟ್ಟಿಕಿ ಈಕಿ ಹಂಗ ನಿಮಂತ್ರಣ ಅಂತ. ಮನಿಗ್ ಹೋದ್ರ ಒಂದು ಕಪ್ ಚಾ ದೌಡ್ ಮಾಡೋದು ಗುರ್ತಿಲ್ಲ. ಕೈಯಾಗ ಏನ್ ಕೊಡ್ಬೇಕು? ಕೆಟ್ಟ ಹಾಕನಾಕ. ಅಲ್ಲೇ ಸರೋಜಿ, ಬಡೂರ ಇನ್ನ ಒಂದ್ ಒಪ್ಪತ್ತಿಗೆ ಕೊಡ್ತಾರ ಏನಾರ, ಶ್ರೀಮಂತರದ ಬಾಳೆ ಎದಕ್ ಬೇಕಯ್ಯವ? ಎಲ್ಲಿ ಒಂದ್ ಏನಾರ ಕೊಟ್ರ ನಮಗರಿ ಅಂತ ಹೇಳಿ ಕೆಟ್ಟ ಹಾಕನಾಕ ಜೀಂತನ ಮಾಡ್ತಾವ. ಅದಕ್ಕ ಮೊದಲ ಅಂದಾರ ಹಿರಿಯರು, ಏನ ಶ್ರೀಮಂತರ ಮನಿ ನೋಟ ಚಂದಂತ, ಬಡವ್ರ ಮನಿದು ಊಟ ಚಂದಂತ. ಕೀರಿ ನನಗ ತಿರುಗು ಬಾಣ ಕೊಡಾಕ್ ಕುಂತಾಳ, ಮತ್ತೆ ಯಾಕೆ ಕೇಳ್ಬೇಕ್ ನನ್ನ ಲಕ್ಷ್ಮವ್ವ ಏನ್ ಕೊಡ್ತಾಳ ಅಂತ. ಆಶ್ ಬುರ್ಕಿ ಈರಿ ಇವೆರಡು ಮುದುಕಿಗೆ ಅಂತ ಹೇಳಿ ಇವ್ರಿಗೆ ಏನ್ ಡಿಸೈನ್ ಪಜನ್ ಇಲ್ಲದ ಜಂಪರ್ ಪೀಸ್ ಕೊಡ್ತಾಳ ಏನ. ನನಗೆ ಕರೆತಿಲಿ ನೋಡಿ ಚಲೋದ ಡಿಸೈನ್ ಇರೋದು ಜಂಪರ್ ಪೀಸ್ ಕೊಟ್ಟ ಕೊಡ್ತಾಳ. ಈ ಹನಿಮಿ ಯಾಕ ಈ ನಮನಿ ಹಲ್ಲಿ ಕಿಸಾಕತ್ತಾಳ? ಈ ಹನಿಮಿದು ಶಡಗ್ರ ಹೇಳಾರೆ ಇರವಕ್ಕ. ಇಲ್ಲೋಡ, ಈಕಿ ಮಕ್ಕಳು ನನ್ನ ಮಕ್ಕಳಕ್ಕಿಂತ ದೊಡ್ಡರು. ಇಷ್ಟಿಟ್ಕೊಂಡು ತಲೆಗೆ ಕರೆ ಬಣ್ಣ ಬಡ್ಕೊಂತತೆ ಹರಿಯೋದಕ್ಕೆ ಅಂತ ಹೇಳಿ ತೋರ್ಸಕ್ ಹೊಕ್ಕಾಳ. ಮಕ್ಕದ ಮೇಲೆ ಗುರ್ತಗಂಗಿಲ್ಲನೆ ಮುದಿ ಮಾರಿ ಇಕ್ಕೇತಿ. ಎತ್ತಿ ಹೊಕ್ಕಾರಂತವ್ರು ಅವ್ರ ಕೈಯಾಗ ಏನ್ ಕೊಡ್ಲಿ? ಯವ್ವ ನನ್ನ ಸೊಸಿ ರೈತವ ಇದು ಮನಿ ಹಾಳ್ ಮಾಡೋದ್ ನೋಡ್ವಾ. ಹಾ ಹೊಕ್ಕಾರಂತ ಕೈಯಾಗ ಏನ್ ಕೊಡ್ಲಿ ಅಂತಾಳ. ಮೊನ್ನೆರ ಮೊಮ್ಮಕ್ಕಳ ಮದ್ವೆಯಾಗ ಹಾ ಐದು ನೂರ ಇಪ್ಪತ್ತು ರೂಪಾಯಿಕ ಒಂದೊಂದು ಸೀರಿನ ಕೊಟ್ಟೇವಿ, ಮತ್ತೇನು ಹೊಳ್ಳ ಬಳ್ಳ ಅದ ಜಾತ್ರೆನ? ಅಡಿ ನಮ್ಮ ಹಡಿಬಿಟ್ಟಿನ ಬರಬ್ಬರಿ ಬಿಗಿ ಮಾಡ್ತಾನೆ. ಲಕ್ಷ್ಮವ್ವ ಯಾವಾರ ಇವತ್ತ? ಇವತ್ತಾಯತಿ ಮಂಗಳವಾರ. ಅಯ್ಯೋ ನಿನ್ನ ಪಿಡುಗ್ ಹಾಯ್ಲಿ, ಮಂಗಳವಾರ ನಾವು ಮನೆಯಾಂದು ಏನೇನು ಹೊರಗೆ ಕೊಡಂಗಿಲ್ಲ. ಮಂಗಳವಾರ ಏನೇನು ಕೊಡೋದಿಲ್ಲ. ಹೋಗ ಎತ್ತಿ, ಯಾವಾಗ ನಡ್ಸೇವಿ ಇದನ್ನೆಲ್ಲ? ಇಲ್ಲಿ ನೋಡುವ ಲಕ್ಷ್ಮವ್ವ, ನೀನನ ಅತ್ತಿ ನಾನ ಅಲ್ಲ ಎತ್ತಿ, ನೀನ ಹೇಳ್ದಷ್ಟ ಮಾಡ. ಹ್ಮ್ ಆತು ಎತ್ತಿ. ಇರವ ಸರೋಜವ್ವ, ಹನುಮವ್ವ ಹೋಗಿ ಬರ್ತೀರ ಹಂಗಾರ? ಹೂನ ಶಾಂತವಕ್ಕ ಹೋಗ್ ಬರ್ತೇವೆ ಏನೋ ಹಂಗಾರ? ಶಾಂತವಕ್ಕ ಹೋಗ್ ಬರ್ತೇವ ಇನ್ನ? ಶಾಂತಮ್ಮ ನಾನು ಹೋಗ್ ಬರ್ತೇನವ. ಹ್ಮ್ ಆತ್ವಾ ಹಂಗಾರ, ಹ್ಮ್ ಹೋಗ್ ಬರ್ರಿ. ಅಲ್ಲ ಮತ್ತ ಲಕ್ಷ್ಮವ್ವ ಏನ ತಗೊಂಡ್ ಬರ್ತೇನೆ ಅಂದ್ಲು? ಹ್ಮ್ ಅಂದ್ಲ ಬಿಡು. ಆದ್ರೆ ಯವ್ವ ನಮ್ಮ ಮನ್ಯಾಗ ಮಂಗಳವಾರ ಇದೇನು ಕೊಡಂಗಿಲ್ಲ ಯವ್ವ ಹೊರಗ ಕೊಟ್ರ ನಮ್ಮ ಮನ್ಯಾಗ ಇಲ್ಲೋಡ ಹುಳ ಉಪ್ಪಡಿ ಬರ್ತಾವಂತ. ಹೂನ ಯವ್ವ, ನನಗೂ ಧ್ಯಾಸ ಇಲ್ವೇ ಮಂಗಳವಾರ ಅಂತ ಹೇಳಿ. ಯವ್ವ ನಮ್ಮ ಅತ್ತಿ ಕಾಲದ್ಲೇನೋ ಹಿಂಗೈತ್ ನಮ್ಮ ಮನೆ ಪದ್ಧತಿ, ಅದನ್ನ ಮಾತ್ರ ಬಿಡೋದಿಲ್ವೇ? ಅಯ್ಯೋ ಅಯ್ಯೋ, ಮಂಗಳವಾರ ಏನೇನು ಕೊಡಂಗಿಲ್ಲ ನನ್ನ ಹೊರಗೆ. ಹೋಗ ಇರವ, ಕೊಡೋದು ತಗೊಳ್ಳೋದು ಒಟ್ಟ ಮಂಗಳವಾರ ನಾವು ಮಾತಾಡೋದೇ ಇಲ್ಲ. ನೋಡ್ದೆ ನೀರ್ ಮಾಡೋದು ಒಂದೊಂದ ಅಲ್ವಾ. ತಣ್ಣಗ ಇವತ್ತೊಂದಿನ ಇದ್ದು ನಾಳೆ ಹೊಕ್ಕಿದ್ವಿ, ಏನಾರ ಒಟ್ಟು ಕೈಯಾಗ ಕೊಡ್ತಿದ್ರು. ಹಾ ಹೋಗೋಣ ಹೋಗೋಣ ಅಂತ ಹೇಳಿ ಕುಣದು ಸಜ್ಜು ಮಾಡ್ಸ್ಯಾಳ. ಅವ್ರರ ಒಂದ್ ಮಾತು ಇರು ಅನ್ವಲ್ರು. ಯವ್ವ ನೀವಿಬ್ಳಾರು ಹೊಕ್ಕಿದ್ರು ಹೋಗ್ರಿ, ಇವತ್ತಿದ್ದು ನಾಳೆ ಬರ್ತಾನಂತ ನಾ ಎಲ್ಲ. ಅನಿಮಿ ನಿಂದಂತ ನಾಚಿಗೆಡಿ ಯಾರು ಇರಕಿಲ್ ಬಿಡು. ಹಾ ಹೇಳ ಮೇಲೆ ಒಂದು ಜಂಪರ್ ಪೀಸ್ ಕೊಟ್ಟಾರೇನ ಆದಿತ್ಯನ? ಮನ್ಯಾಗ ನಿನ್ ಗಂಡಂದು ಊಟದ್ದು ವಜ್ಜಕತಿ ಒಟ್ಟು ವಿಚಾರ ಐತನೇ ಇಲ್ಲ ತಲ್ಯಾಗ. ಬಿಡುವ ಸಸ್ಯಾರು ಒಂದು ಚರಗಿ ನೀರ್ ತುಂಬ್ಕೊಡಂಗಿಲ್ಲ ಅಂತದ್ರಾಗ ಹಂಗ ಹತ್ತಿಗಿದ್ದಲ್ ಮೇದ ಬೆಚ್ಚಗಿದ್ದಲ್ ಮಕ್ಕೊಂಡು ಎದ್ದು ಬಿಡಕಿ ನೀನ. ನಡಿ ನಡಿ ಬಾ ಶಾಣಿನಾದಿ. ಶಾಂತವಕ್ಕ ಹಾ ಯವ್ವ ಬಿಡು, ಅದ ಒಂದಲ್ಲ ಮನಿ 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 ತಿರುಗುವಂತಾವು ಒಂದು ಜಂಪರ್ ಪೀಸ್ ಕೊಡ್ತೀರಿ, ಮತ್ತೇನೈತಿ? ಹಾ ಹೋಗ್ಲಿ ಬಿಡು. ಏನಾತ ನಿಮ್ ಮಂಗಳಾರನು ನಿಮ್ಮಂತೆಲ್ಲ ಇಟ್ಕೋರಿ, ಕೊಡೋದು ತಗೊಳೋದನ್ನು ನಿಮ್ಮಂತೆಲ್ಲ ಇಟ್ಕೋರಿ, ನಮ್ನೊಂದು ಕೈ ಬಿಡ್ರಿ ಸಾಕು. ಶಾಂತವಕ್ಕ ಹೋಗಿ ಮತ್ತೆ ಬಸ್ ಸ್ಟ್ಯಾಂಡ್ನಾಗ ಇರ್ತಿದ್ದಿ ಇಷ್ಟೊತ್ತಿಗೆ. ನಿನ್ ಸಸಿನ ಕುಂದ್ರಿಸಿದ್ಲವ, ಕುಂದ್ರಿ ಕುಂದ್ರಿ ಏನ ಕೊಡವು ತಗೊಳವು ಅದಾವ ಅಂತ ಹೇಳಿ. ಪಾಪ ಆಕಿಗೆ ಗೊತ್ತಿರ್ಲಿಲ್ಲ ಮನಿ ಹಿರಿಯಾಳ ನಾಲನ, ನಾ ಹೇಳಿದ್ರ ಆಕಿಗೆ ಗುರ್ತಕವು. ಅಯ್ಯೋ ಅಯ್ಯೋ, ಬಳೆ ಮಾಡಕ್ ಬಂದು ಮೂವತ್ತೈದು ವರ್ಷ ಆತಲ್ಲ ಯವ್ವ, ಇನ್ನು ಮನ್ಯಾಂದು ಪದ್ಧತಿ ಗಿದ್ದತಿ ಏನು ಗುರ್ತಿಲ್ಲನ? ಅಯ್ಯೋ ಅಯ್ಯೋ, ಗುಡ್ಡದಂಗ ನಾ ಇನ್ನೂ ಹತ್ತದೇನಿ, ನಾ ಇನ್ನೂ ಏನು ಬಿಟ್ಟು ಕೊಟ್ಟಿಲ್ಲ.
ಸಂದರ್ಭ ಬಂದಾಗಷ್ಟ ಹೇಳ್ತಾನೆ, ಇವತ್ ಹಿಂಗ್ ಮಾಡು, ನಾಳೆ ಹಂಗ ಮಾಡು, ನಾಡಿದ್ದು ಹಿಂಗ್ ಮಾಡು ಅಂತ. ಚಿಗವ ಸರೋಜಕ್ಕ, ಇವ ಹನುಮಕ್ಕ, ಏನ್ ತಿಳ್ಕೊಬೇಡ್ರಿವ, ಇವತ್ತ ನಮ್ಮ ಮನ್ಯಾಗ ಏನು ಕೊಡುದಿಲ್ಲ ಅಂತವಾ, ಅದಕ್ಕ ಇನ್ನೊಮ್ಮೆ ಬಂದಾಗ ದ್ಯಾಸ್ ಮಾಡಿ ಕೊಡ್ತಾನಂತ. ಏನ್ ಯಾಕಾಗೋಲ್ದಕ್ ಬಿಡುವ ಲಕ್ಷ್ಮವ್ವ, ಮತ್ತ ಮನಿ ಪದ್ಧತಿ ಹೊಸ ಹೊಸ ಹುಡ್ತಾವ, ಮತ್ ನಡ್ಸದ ಬೇ. ಹ್ಮ್ ಆತ್ ತಗೋರ್ವ, ನಡಿವ ಸರೋಜವ್ವ. ಯಾಕ್ಲೆ ಹನುಮವ್ವ ಇಲ್ಲೇ ಕುಂತಿಲ್ಲ, ಅವ್ರಿಬ್ರಾರು ಹೋದ್ರ. ಶಾಂತಮ್ಮ ಮತ್ತ ಊಟ ಕಟ್ಟಿ ಕೊಡು ಅಂದಿದ್ನಲ್ಲ, ಅದನ್ನ ತಗೊಂಡು ಹೋಗ್ಕನಿ, ಅದಕ್ಕ ಕುಂತ್ಯಾ. ಅಯ್ಯ ಹುಚ್ಚಿ, ಇವತ್ತ ಮಂಗಳಾರ್ಲೆ, ನಮ್ಮ ಮನ್ಯಾಗಿಂದ ಏನು ಹೊರಗೂ ಕೊಡಂಗಿಲ್ಲ, ಹೊರಗಿಂದ ಒಳಗೂ ತಗೊಳಂಗಿಲ್ಲ. ಹ್ಮ್ ಆತ್ ಬಿಡುವ, ಬರ್ತಾನ ತಗೋ ನಾನು. ಎತ್ತಿ ಒಂದಿಟ್ಟು ಕೈಯಾಗ ಏನ್ರ ಕೊಡ್ಬೇಕಾಗಿತ್ತು ಅವ್ರಿಗೆ, ಹೆಂಗ್ ಮಾಡಿದೀವ ನೀನು? ಲಕ್ಷ್ಮವ್ವ, ಅದನ್ನ ಯಾರಿಗಾರ ಬಡಬಗ್ರಿ ಕೊಡು, ಏನ ಬಂಗಾರ ಮಾಡಿ ಉಟ್ಕೊಂತಾರ, ಈ ಇಂಥವಕ್ಕ ಕೆಟ್ಟ ಹುಳಕ್ಕ ಮರೇ ಕೊಡ್ಬೇಡ. ಅಲ್ಲ ಎತ್ತಿ, ಆದ್ರೂ ತಡಿಯೊಟ್ಟ ನಾ ಹೇಳೋದು ಕೇಳು. ಆಕಿ ಈರದಾಲ, ಆಕೆ ನಮ್ಮ ಮುದುಗಳ್ಳಿ ಹಗರಿಲ್ಲ. ಏನ ನಿನ್ನ ದೊಡ್ಡ ಸಸಿಗೆ ಎರಡನೇ ಅಮ್ಮ ಬಕಿ. ಹೌದನ ಎತ್ತಿ? ಯವ್ವ, ಆಕಿದ ಗೊತ್ತಾದ್ರ ಆಕಿನ ಮನಿ ಮಠ ಕರೆದು ಒಂದು ಚರ್ಗಿ ನೀರ ಕೊಡೋದಿಲ್ಲ ನೀನ. ಪಾಪ ದೊಡ್ಡ ಸಸಿ ಪ್ರೇಮವೂ ಇಲ್ಲನ, ಅವ್ರಮ್ಮನ ಸೌತಿಕಿ. ಆ ಸೌತ್ಯ? ಹೂನ ಯವ್ವ, ಏನ್ ಕೇಳ್ತಿದಿ? ಹೊಲಕ್ಕ ದುಡಿಯಕ್ ಬರ್ತಿದ್ಲ ಅವ್ರ ಹೊಲದಾಗಿಕಿ ಅಂತ ಕುತ್ಕೊಂಡು ಆ ಗೌಡನ್ನ ಏನ್ ಮಳ್ಳ ಮಾಡಿ ಬುಟ್ಟಿಗೆ ಹಾಕೊಂಡ್ಲ ಏನ, ಅವನ್ನ ಮದ್ವಿನ ಮಾಡ್ಕೊಂಡ್ಲ. ಹೌದನ? ಹ್ಮ್, ಈಕಿ ಹೊಲದ ಗುಣಕ್ಕ ಈಕಿಗೆ ಮಕ್ಕಳಾಗ್ಲಿಲ್ಲ. ಹೌದನ್ವೇ? ಹಂಗಾರ ಯಾರಂತ ಇರ್ತಾಳ? ಜಗಳ ಮಾಡಿ ಹೊಲ ಮನಿ ಕುಡೆ ತಗೊಂಡಾಳ. ಒಂದ ಮಾಡ್ತತಿ ಒಂದ ತಿಂತತಿ, ದೂರ ಹೋಗ್ಬೇಡ. ನಿನ್ ಸಸಿ ಪ್ರೇಮೋಗ ಅಮ್ಮ ಬಕ್ಕಿಲ್ಲ, ಈಕಿಗೆ ಒಂದ್ ರೊಟ್ಟಿ ಕೊಟ್ಟು ನೋಡಿಲ್ಲಕಿ. ಎಂಜಲ್ ಕೈಲೆ ಕಾಗಿ ಹೊಡೆ ಮೂಳಿ. ಮತ್ತ ಪ್ರೇಮೋಗು ಯಾರಿಲ್ಲ ತಂದೆ ತಾಯಿ, ಮತ್ ಯಾರು ಹಿರಿಯರನ್ನಾರ ಬೇಕಂತ ಹೇಳಿ ಈ ಮೂಳಿ ಕೂಟ ಜೊತೆ ಮಾಡಿ ಕಳ್ಸ್ಯಾರ. ಏನ್ ಮಾಡ್ಬೇಕು ನೋಡು, ಎಂತದೈತಿ ಮುದುಕಿದೆ ಕೇಳ್ತೀನ, ಬಾರಿ ಹೊಲಸದಾಳ ಅಲ್ಲಿ ಬೇಯತ್ತಿ. ಅಕ್ಕಿ ಸಂಬಂಧ ಅವ್ರಿಬ್ಳಾರ್ಗಿ ಮತ್ತ ಬಿಟ್ಟಂಗಾತಲ್ಲ. ಅಯ್ಯ ಅಯ್ಯ, ಈಕಿ ಹಕನಾಕ ಬರೇ ಆಕೆದಾಲ ಸರೋಜಿ. ಯವ್ವ, ಆಕಿ ಅಂತ ಘಾತು ಯಾರು ಇಲ್ಲಂತ ತಿಳ್ಕೊ. ಶ್ರೀಮಂತರ ಮನ್ಯಾಗ ಹುಟ್ಟೇನಿ ಶ್ರೀಮಂತರ ಮನ್ಯಾಗ ಹುಟ್ಟೇನಿ ಅಂತೇಳಿ ಮಂದಿಗೆ ಬರೇ ಬಣ್ಣದಂತ ಮಾತಾಡಿ ಮಳ್ಳ ಮಾಡಿ ಮಂದಿ ಮನ್ಯಾಗ ತಿಂದು ಮಂದಿ ಮನ್ಯಾಗ ಮೇದು ತನ್ನ ಮನೆಗೆ ಬಂದು ಬರೇ ಉಳಿತಾಯ ಮಾಡಾಕಿ. ಒಂದ್ ನಮನಿ ನಿನ್ ಗೆಳತಿ ಪಟ ಪಟ ಪಾರೆದಾಲ ಜಿಬ್ ಮೂಳಿ ಆಕಿ ಯವ್ವ ನೋಡಿಕಿ. ಇನ್ನ ಆ ಹನಿಮಿ ಇಲ್ಲಡ, ನೀ ಏನಾರ ಮನ್ಯಾಗಿದ್ದ ಪೀಸ್ ಕೊಟ್ಟು ಅಡಿಗೆ ಕಟ್ಟಿದ್ದೆ ಅಂದ್ರ ಆಕಿ ಸರಳ ಉಂಡು ಸರಳ ಇಟ್ಕೊಂತಿದ್ದಿದ್ದಿಲ್ಲ. ಹ್ಮ್, ಮತ್ತ ಏನ್ ಮಾಡ್ತಿದ್ಲ? ನಮ್ ಕಳ್ಳು ಬಳ್ಳಿ ಅದಾರಲ್ಲ ಅವ್ರ ಊರಾಗ, ಅವ್ರ ಮನಿಗೆ ಹೋಗಿ ಅಯ್ಯೋ ಅಯ್ಯೋ ನಿಮ್ ಶಾಂತಮ್ಮ ಶಾಂತವಕ್ಕರ ಮನಿಗೆ ಹೋಗಿದ್ನಿವ, ಹುಡುಗಿ ನಾವ್ ಹೊತ್ತಾಗಿ ಕಳ್ಸಾಕ ನೋಡಿಲಿ, ಇಂಥ ಕೆಲ್ಸಕ್ಕೆ ಬಾರದು ಜಂಪರ್ ಪೀಸ್ ಕೊಟ್ಟಾಳ, ಇಂಥದ್ದು ಕೆಲ್ಸಕ್ಕೆ ಬಾರದು ನಾವ್ ಅಲ್ಲಿ ಒಲ್ಲೆ ಅಂದ್ರು ಕೇಳಿಲ್ವಾ, ಇಂಥದ್ದು ಅಡಿಗೆ ಮಾಡಿ ಕಟ್ಟ ಅವಡು, ಹಿಂದಕ್ಕೂ ಹೋಗ್ವಲ್ದು ಮುಂದಕ್ಕೂ ಹೋಗ್ವಲ್ದು ಅಂದು ಇಡೇ ಊರಿಗೆ ಡಂಗ್ರ ಹೊಡಿತಿದ್ಲಕ್ಕಿ ಹನಿಮಿ. ಹಂಗದಾಳ ಅನ್ಬೇಕಿ ಅವ್ರ ಇನ್ನು ಹೆಂಗೆಂಗ ಅದಾರ ನಿನಗದೆಲ್ಲ ಗೊತ್ತಿಲ್ಲ. ನಾನು ಅವ್ರನ್ನ ನೋಡಾಕತ್ತು ಬಾಳ ವರ್ಷಾತ. ಅದಕ್ಕ ಬಂದ್ರು ಕಳ್ಸಿದ್ರು ಹೋದ್ರು, ಇನ್ನೇನೈತಿ ನಿನ್ನ ಬಾಳೆ ನಿನ್ನ ಸಸ್ತ್ಯಾರ ಇಷ್ಟ. ಯಾವಾಗ ಬಂದ್ರು ಅವ್ರದೇನು ತಲೆ ಕೆಡಿಸ್ಕೊಳ್ಳೋ ತಕ್ಕದ್ದಲ್ಲ. ಹ್ಮ್, ಆತ್ ತಗೋ ಎತ್ತಿ. ಯಾವ ಲಕ್ಷ್ಮವ್ವ, ಒಟ್ಟು ಚಲೋತಿಗೆ ಪುಡಿ ಹಾಕಿ ಒಟ್ಟು ಹಾಲು ಮುಂದ್ ಮಾಡಿ ಬೇಷಂಗ ಕೇಟಿ ಅಂತದ ಚಾ ಮಾಡ್ಕೊಂಬಾರ ಯವ್ವ ಒಂದು ಕಪ್. ಆತ್ ತಗೋ ಎತ್ತಿ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಒಂದು ಲೈಕ್ ಮಾಡ್ರಿ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.